ಹಾಯ್ ಎಲ್ಲರಿಗೂ ನಮಸ್ಕಾರ. UP ಯೋಧಸ್ ವಿರುದ್ಧ ಬುಲ್ಸ್ ತಂಡ ದೊಡ್ಡ ಬದಲಾವಣೆ. ಏನು ಬದಲಾವಣೆ ಮಾಡುತ್ತೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಹೊಸಬರು ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪ್ರತಿಯೊಂದು ವೀಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಈ ಕೂಡಲೇ ನೀವು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಅದು ಇವತ್ತು Bengaluru Bulls versus UP Yoddhas match ಇದೆ. 8 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಏನು ಬದಲಾವಣೆ ಮಾಡುತ್ತೆ ಬೆಂಗಳೂರು Bulls ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಈಗ ಆಲ್ರೆಡಿ ನಮ್ಮ ಡಿಫೆನ್ಸು ಸಖತ್ ಸ್ಟ್ರಾಂಗ್ ಆಗಿದೆ. ಸತ್ಯಪ್ಪ ಇದ್ದಾರೆ, ಯೋಗೇಶ್ ಅವರಿದ್ದಾರೆ, ಜಿತೇಂದ್ರ ಅವರಿದ್ದಾರೆ ಮತ್ತು ದೀಪಕ್ ಅವರಿದ್ದಾರೆ. ದೀಪಕ್ ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಆ್ಯಂಡ್ ರೈಡಿಂಗಲ್ಲೂ ಕೂಡ ಅಲಿ ರಿಜಾ ಅವರಿದ್ದಾರೆ, ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಹೋದ ಮ್ಯಾಚಲ್ಲಿ ಸಖತ್ತಾಗಿ ಆಡಿದ ಯಾರಪ್ಪ ಅಂದರೆ ಗುಜರಾತ್ ಜೈಂಟ್ಸ್ ವಿರುದ್ಧ ಆಕಾಶ್ ಶಿಂದೆ ಅವರು. ಆಕಾಶ್ ಶಿಂದೆ ಅವರು ಅವರ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು. ಈ ಮ್ಯಾಚಲ್ಲೂ ಕೂಡ ಅವ್ರನ್ನ ಕರ್ಸ್ಕೊತಾರೆ ಆ್ಯಂಡ್ ಮೇನ್ ರೈಡರ್ ಆಗಿ ಅವ್ರನ್ನೂ ಕೂಡ ಆಡಿಸ್ತಾರೆ ಆಕಾಶ್ ಶಿಂದೆ ಅವ್ರನ್ನ. ಆ್ಯಂಡ್ ಅಲಿ ರಿಜಾ ಅವರು ಕೂಡ ಆಡ್ತಾರೆ. ಹೋದ ಮ್ಯಾಚಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸನ್ನು ನೀಡಲಿಲ್ಲ, ಈ ಮ್ಯಾಚಲ್ಲಿ ಉತ್ತಮವಾದಂಥ ಪರ್ಫಾರ್ಮೆನ್ಸನ್ನು ನೀಡ್ತಾರೆ. ಪ್ಲಸ್ ಆಕಾಶ್ ಶಿಂದೆ ಅವರು ಇರ್ತಾರೆ. ಆಕಾಶ್ ಶಿಂದೆ ಅವರು ಸಪೋರ್ಟ್ ರೈಡರ್, ಅವರು ಕೂಡ ಸೂಪರಾಗಿ ಆಡ್ತಾರೆ. ಆಕಾಶ್ ಶಿಂದೆ ಅವರು ಹೋದ ಮ್ಯಾಚಲ್ಲಿ ಗುಜರಾತ್ ಜೈಂಟ್ಸ್ ವಿರುದ್ಧ ಸೂಪರಾಗಿ ಆಡಿದ್ರು. ಈ ಮ್ಯಾಚಲ್ಲೂ ಕೂಡ ಸಖತ್ತಾಗಿ ಆಡ್ತಾರೆ. ಆ್ಯಂಡ್ ಗಣೇಶ್ ಅವ್ರನ್ನ ಕರ್ಕೋತಾರೆ ಅಂದರೆ ಗಣೇಶ್ ಅವರು ಕೂಡ ಈ ಮ್ಯಾಚಲ್ಲಿ ಆಡಿಸ್ಬೋದು, ಗಣೇಶ್ ಅವ್ರನ್ನ ಕರ್ಕೋಬೋದು. ಏಕೆಂದರೆ ನಮ್ಮ ಕನ್ನಡಿಗ ಗಣೇಶ್ ಅವ್ರನ್ನೂ ಕೂಡ ಆಡಿಸ್ಬೋದು. ಅದು ನಿಮಗೆ ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ಈ ಕೂಡ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗ್ತಾ ಬನ್ನಿ, ಅಪ್ಡೇಟ್ ಪಡೀರಿ. Thank you.